ಜೋಗಿ ಜೂಟೈ ಬಂದಿ ಮಹಾಸುಖ ಹೋಯಿ.
ನಮಸ್ತೆ ಗೆಳೆಯರೇ, ಈ ದಿನ ನಾನು ತಮ್ಮ ಮುಂದೆ ಒಂದು ಹೊಸ ಸಸ್ಯದ ಪರಿಚಯ ಮಾಡಿಸಿಕೊಡಲು ಬದು ಬಂದಿರುವೆನು.
ಯಹ ಪಡೆ ಹನುಮಾನ ಚಾಲೀಸ ಹೋಯಿ ಸಿದ್ಧಿ ಸಾಖಿ ಗೌರೀಸ.
ನನ್ನ ಚಾನಲಾದ Shrini ಒಂದು ಒಂಬತ್ತು ಆರು ಒಂಬತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಕೊಡಿ, ಕಾಮೆಂಟ್ ಮಾಡಿ.
ತುಳಸೀದಾಸ ಸದಾ ಹರಿಚೇರ ಕಿ ಜೈನಾಥ ಹೃದಯ ಮಹಡೇರ.
ಈಗ ತಾವು ನೋಡುತ್ತಿರುವ ಸಸ್ಯವು ಕಾಡು ಬಸಳೆ ಎಂದು ಕರೆಯುತ್ತಾರೆ.
ಪವನ ತನಯ ಸಂಕಟಹರಣ ಮಂಗಲ ಮೂರುತಿ ರೂಪ.
ಜನರ ವಾಡಿಕೆಯಂತೆ ಈ ಸಸ್ಯವನ್ನು ಕಿಡ್ನಿ ಸ್ಟೋನ್ ಗಿಡ ಎಂದು ಕರೆಯುತ್ತಾರೆ.
ರಾಮ ಲಖನ ಸೀತಾ ಮನ
ಸ್ಟೋನ್ ಉತ್ಪತ್ತಿಯಾಗಿರುವ ಮನುಷ್ಯರು ಪ್ರತಿ ದಿವಸ ಮುಂಜಾನೆ ನಾಲ್ಕು ನಾಲ್ಕು ಎಲೆಗಳನ್ನು ಜಗಿದು ತಿಂದರೆ ನಾಲ್ಕು ದಿವಸದ ಒಳಗೆ ಅದರ ಪರಿಹಾರ ಕಾಣಬಹುದು.
ರೂಪ. ಜಯ ಹನುಮಾನ ಜ್ಞಾನ ಗುಣ ಸಾಗರ ಜಯ ಕಪೀಶತಿ ಲೋಕ ಉಜಾಗರ.
ಹಾಗೂ ಇದು ಹಾವಸೆ ಸಸ್ಯವಾಗಿರುವುದರಿಂದ ಎಲ್ಲ ಜಾಗದಲ್ಲಿಯೂ ಎಲ್ಲ ಪರಿಸರದಲ್ಲಿಯೂ ಸಂದು ಸಂ ಸಮೃದ್ಧಿಯಾಗಿ ಬೆಳೆಯುತ್ತದೆ.
ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ.
ಹಾಗೆ ಹತ್ತಾರು ಸಾವಿರ ಹಣವನ್ನು ಖರ್ಚು ಮಾಡಿ ದೇಹವನ್ನು ತೊಂದರೆ ಕೊಡುವ ತೆಗೆದುಕೊಳ್ಳುವ ಬದಲು ಈ ಸಸ್ಯದ ಎಲೆಯನ್ನು ಮುಂಜಾನೆ
ಮಹಾವೀರ ವಿಕ್ರಮ ಬಜರಂಗಿ ಕುಮತಿ ನಿವಾರ ಸುಮತಿ ಕೆ ಸಂಗಿ. ಕಂಚನ ವರನ ವಿರಾಜ ಸುವೇಶ
ನಾಲ್ಕು ಎಲೆಯನ್ನು ತಿಂದು ಆ ನಂತರ ತಾವು ಆಸ್ಪತ್ರೆಯಲ್ಲಿ ಪರೀಕ್ಷಿಸಿಕೊಳ್ಳಬಹುದು.
ಕುಂಡಲ ಕುಂಚಿತ ಕೇಶ. ಆತ ಭಕ್ತ ಧ್ವಜ ವಿರಾಜಿ ಕಾಂತೆ ಮೋಹಿನಿ ಜನೇವು ಸಾಜಿ.
ಆಗ ಅದ್ಭುತವಾದ ವಿಚಾರ ಬರುತ್ತದೆ. ಏಕೆಂದರೆ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗಿರುವ ಕಲ್ಲು ಕರಗಿ ನೀರಾಗಿರುತ್ತದೆ.
ಶಂಕರ ಸುವ
ಹಾಗೆಯೇ ಕಿಡ್ನಿಗೆ ಸಂಬಂಧಪಟ್ಟಂಥ ದೋಷವು ನಿವಾರಣೆಯಾಗ ಯಾಗಿರುತ್ತದೆ ಎಂದು ನಮ್ಮ ಹಿರಿಯರು ಎಲ್ಲರೂ ಈ ಎಲೆಯನ್ನೇ ಉಪಯೋಗಿಸುತ್ತಿದ್ದಿದ್ದು ಎಂದು ನನಗೆ ತಿಳಿಸಿದ್ದರು.
ತೇಜ ಪ್ರತಾಪ ಮಹಾಜಗವಂದನ. ವಿದ್ಯಾವಾನ ಗುಣಿ ಅತಿ ಚಾತುರ ರಾಮ ಕಾಜ ಕರಿವೆ ಕೋ ಆತುರ.
ಆ ವಿಷಯವನ್ನು ತಮ್ಮಗಳ ಬಳಿ ಹೇಳಿಕೊಳ್ಳಲು ಇಂದು ನಾನು ಈ ಸಸ್ಯವನ್ನು ಚಿತ್ರೀಕರಿಸಿ ತಮಗೆ ತಿಳಿಸಿರುವೆನು.
ಪ್ರಭು ಚರಿತ್ರ ರಸಿಯ ರಾಮ ಲಖನ ಸೀತಾ ಬಸಿಯ.
ಇದು ತುಂಬ ಅಪರೂಪವಾದ ಸಸ್ಯವೇನಲ್ಲ.
ಸೂಕ್ಷ್ಮ ರೂಪ ಧರಿ ಸಿಯ ದಿಖಾವ ವಿಕಟ ರೂಪ ಧರಿ ಲಂಕ
ಗ್ರಾಮಾಂತರಗಳಲ್ಲಿಯೂ ಹಾಗೂ ಎಲ್ಲ ಭಾಗದಲ್ಲಿಯೂ ಸಾಮಾನ್ಯವಾಗಿ ಬೆಳೆಯುವಂಥ ಸಸ್ಯ. ನಮ್ಮ ನಿಮ್ಮ ಮನೆಗಳ ಮುಂದೆಯೇ ಇರುವಂಥ ಸಸ್ಯ.
ಭೀಮ ರೂಪ ಧರಿ ಅಸುರ ಸಂಹಾರಿ.
ಅದನ್ನು ಉಪಯೋಗಿಸಿಕೊಳ್ಳಿ ಸ್ನೇಹಿತರೆ.